ಇನ್ನು ಕಬಿನಿ ಜಲಾನಯನ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ಒಳಹರಿವು ಹೆಚ್ಚಾಗ್ತಾ ಇದೆ. ಕಬಿನಿ ಜಲಾಶಯದಿಂದ ಅಪಾರ ಪ್ರಮಾಣದ ನೀರನ್ನ ಹೊರಬಿಡಲಾಗ್ತಾ ಇದೆ. ಕಪಿಲಾ ನದಿ ಮೈದುಂಬಿ ಹರಿತಾ ಇದ್ದು ನಯನ ಮನೋಹರವಾಗಿದೆ. ಆ ದೃಶ್ಯಾವಳಿಯನ್ನ ನೋಡುವಂತ ಸಂದರ್ಭದಲ್ಲಿ ನಿಮಗೆ ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದ್ವಿ. ಒಂದ್ ಕಡೆ ನೋಡಿ ಆ ಬ್ರಿಡ್ಜ್ಗಳನ್ನ, ಎರಡು ಬ್ರಿಡ್ಜ್ಗಳು ಕೂಡ ಕಾಣಿಸ್ತಾ ಇದೆ. ಟ್ರೈನ್ ಹೋಗ್ತಾ ಇದೆ, ಇನ್ನು ಒಂದ್ ಕಡೆ ವಾಹನಗಳು ಓಡಾಡ್ಲಿಕ್ಕೆ ಒಂದು ಬ್ರಿಡ್ಜ್ ಇದೆ. ಅಲ್ಲಿ ಕಪಿಲಾ ನದಿ ಫುಲ್ ಮೈದುಂಬಿ ಹರಿತಾ ಇರುವಂಥದ್ದು. ಜೀವ ಕಳೆ ಬಂದಿದೆ ಕಪಿಲಾ ನದಿಗೆ. ನಿರಂತರವಾಗಿ ಮಳೆ ಆಗ್ತಾ ಇರುವಂಥ ಕಾರಣಕ್ಕೋಸ್ಕರ ಕಪಿಲಾ ನದಿಗೆ ಕಬಿನಿಯಿಂದ ನೀರನ್ನ ಬಿಡ್ಲಾಗ್ತಾ ಇದೆ. ಆ ದೃಶ್ಯಾವಳಿಯನ್ನ ನೋಡ್ಬೋದು ನೀವು. ಆಲ್ಮೋಸ್ಟ್ ಎಲ್ಲ ಕಡೆನೂ ಕೂಡ ಅಷ್ಟೇ, ಎಲ್ಲ ನದಿಗಳು ಕೂಡ, ಎಲ್ಲ ನದಿಗಳಿಗೂ ಜೀವ ಕಳೆ ಬಂದಿದೆ. ಬತ್ತೋಗಿದ್ವು, ಸತ್ತೋಗಿದ್ವು ನದಿಗಳು ಮಳೆ ಇಲ್ದರೆ. ಇನ್ನು ಮಂಡ್ಯದ ಹಲವೆಡೆ ಭಾರಿ ಮಳೆ ಆಗ್ತಾ ಇದೆ. ಮಳೆಗೆ ಹಲವೆಡೆ ರಸ್ತೆ ಹದಗೆಟ್ಟಿದೆ. ರಸ್ತೆ ದುರಸ್ತಿ ಮಾಡುವಂತೆ ಅನೇಕ ಬಾರಿ ಮನವಿಯನ್ನ ಸಲ್ಲಿಸಿದ್ರು ಕೂಡ ಸರಿಯಾದ ಕ್ರಮ ಕೈಗೊಳ್ತಾ ಇಲ್ಲ ಜನಪ್ರತಿನಿಧಿಗಳು. ಅವರ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಮದ್ದೂರು ತಾಲೂಕಿನ ದೇಶಹಳ್ಳಿಯಲ್ಲಿ ರಸ್ತೆಯಲ್ಲೇ ನಾಟಿ ಮಾಡಿದಂತ ಗ್ರಾಮಸ್ಥರು ಜನಪ್ರತಿನಿಧಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ರಸ್ತೆಯಲ್ಲೇ ನಾಟಿ ಮಾಡಿದ್ದಾರೆ, ಯಾಕೆಂದ್ರೆ ನಾಚಿಕೆ ಮಾನ ಮರ್ಯಾದೆ ಅಂತೂ ಇಲ್ಲ ಜನಪ್ರತಿನಿಧಿಗಳಿಗೆ. ಸರಿಯಾದಂತ ವ್ಯವಸ್ಥೆಯನ್ನ ಮಾಡಬೇಕಾಗಿತ್ತು, ಮಾಡಿಲ್ಲ. ಸೊ ಈ ಟೈಮ್ನಲ್ಲಿ ಆ ಬಂಡವಾಳ ಬಯಲಾಗುತ್ತಲ್ಲ, ಸೊ ಹೀಗಾಗಿ ಜನ ಉಗಿದು ಉಪ್ಪಿನಕಾಯಿ ಆಗ್ತಾ ಇದ್ದಾರೆ. ನಾ ಶಿವಮೊಗ್ಗದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಪಿಕಪ್ ಡ್ಯಾಂನ ದಂಡೆ ಒಡೆದು ಬೆಳೆಗೆ ಹಾನಿಯಾಗಿದೆ. ಹೊಸನಗರ ತಾಲೂಕಿನ ಕೊಡೂರು ಸಮೀಪದ ಕುಸುಗುಂಡಿಯಲ್ಲಿ ಘಟನೆ ನಡೆದಿರೋದು. ಪಿಕಪ್ ಚಾನಲ್ ಒಡೆದು ಜಮೀನಿಗೆ ನುಗ್ಗಿರುವಂಥದ್ದು ನೀರು. ಸುತ್ತಮುತ್ತಲಿನ ಕೃಷಿ ಜಮೀನಿಗೆ ನುಗ್ಗಿದ ನೀರು. ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಗ್ರಾಮ ಪಂಚಾಯಿತಿ ಆಡಳಿತ ವರ್ಗದವರು. ಜೆಸಿಬಿ ಯಂತ್ರವನ್ನು ಬಳಸಿ ತಾತ್ಕಾಲಿಕವಾಗಿ ಚಾನಲ್ ದುರಸ್ತಿ ಕಾರ್ಯವನ್ನ ಮಾಡಲಾಗಿದೆ. ಈಗ ಆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ. ಆ ಒಂದು ಪಿಕಪ್ನ ಒಂದು ಏನು ಮೇನ್ ಇರುತ್ತೆ ತಡೆಗೋಡೆ, ಅದು ಒಡ್ಕೊಂಡಿರುವಂಥ ಕಾರಣಕ್ಕೆ ಕಂಪ್ಲೀಟಾಗಿ ಗದ್ದೆ, ತೋಟ, ಜಮೀನಿಗೆಲ್ಲ ನೀರು ನುಗ್ಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.